ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷ ಹೊಸ ಆಶಯಗಳೊಂದಿಗೆ ಹೊಸ ಯುಗಾದಿ. ಈ ವಿಡಿಯೋದಲ್ಲಿ ಯುಗಾದಿಯ ಮಹತ್ವ, ಆಚರಣೆ, ಪಂಚಾಂಗ, ಭವಿಷ್ಯ ಮತ್ತು ಹಬ್ಬದ ವಿಶೇಷ ತಿನಿಸು ಆಲ್ ಇನ್ ಒನ್ ಪ್ಲೇಸ್ ಅಲ್ಲಿ ನೋಡೋಣ. ಯುಗಾದಿ ಎಂದರೇನು? ಯುಗ ಪ್ಲಸ್ ಆದಿ is equal to ಹೊಸ ಯುಗದ ಆರಂಭ. ಇದು ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಮೊದಲ ದಿನ, ವರ್ಷಾರಂಭದ ಸಂಕೇತ. ಯುಗಾದಿ ಹಬ್ಬವನ್ನು ಕರ್ನಾಟಕದಲ್ಲಿ ಯುಗಾದಿ, ಮಹಾರಾಷ್ಟ್ರದಲ್ಲಿ ಗುಡಿ ಪಡ್ವಾ, ತೆಲಂಗಾಣ ಮತ್ತು ಆಂಧ್ರದಲ್ಲಿ ಯುಗಾದಿ ಎಂದು ಕರೆಯುತ್ತಾರೆ. ಈ ಹಬ್ಬವನ್ನು ಏಕೆ ಆಚರಿಸುತ್ತೇವೆ? ವಸಂತ ಋತುವಿನಲ್ಲಿ ಆರಂಭ, ಪ್ರಕೃತಿಯ ಹೊಸ ಚಿಗುರಾಟ, ಹೊಸ ಆರಂಭದ ಸಂಕೇತ. ಯುಗಾದಿಯಂದು ಪಂಚಾಂಗದ ಶ್ರವಣವು ಪ್ರಮುಖ. ಈ ವರ್ಷದ ಭವಿಷ್ಯ ಹೇಗಿರಬಹುದು, ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು, ಅದನ್ನು ತಿಳಿಯಲು ಪಂಚಾಂಗ ಓದಲಾಗುತ್ತದೆ. ಯುಗಾದಿ ಹಬ್ಬದ ಮುಖ್ಯ ಆಕರ್ಷಣೆ ವಿಶೇಷ ತಿನಿಸು. BevuBella, ಹೋಳಿಗೆ, ಮಾವಿನಕಾಯಿ ಚಟ್ನಿ, ಪಾನಕ, ಕೋಸಂಬರಿ ಈ ಹಬ್ಬದ ಅಡುಗೆಗಳು ಎಲ್ಲವೂ ಜೀವನದ ವಿವಿಧ ರುಚಿಗಳನ್ನು ಪ್ರತಿಬಿಂಬಿಸುತ್ತವೆ. ಈ ಹಬ್ಬದ ಸಿಂಗಾರಕ್ಕೂ ತನ್ನ ಮಹತ್ವವಿದೆ. ಮನೆಯ ಮುಂದೆ ಮಾವಿನ ಎಲೆಯ ತೋರಣ, ಬಣ್ಣ ಬಣ್ಣದ ರಂಗೋಲಿ ಹಾಕುವುದು ಸಾಮಾನ್ಯ. ಇದು ಹೊಸ ಚೈತನ್ಯದ ಸಂಕೇತ. ಯುಗಾದಿಯಂದು BevuBella ತಿಂದು ಹಬ್ಬವನ್ನ ಶುರು ಮಾಡುವ ಪರಂಪರೆ ಎಲ್ಲರಿಗೂ ಗೊತ್ತು. ಇದರ ಅರ್ಥವೇನು? ಜೀವನದಲ್ಲಿ ಸಿಹಿ ಕಹಿಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂಬುದರ ಸಂಕೇತ. ಈ ವಿಶೇಷ ಹಬ್ಬದ ನಿಮಿತ್ತವಾಗಿ ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದಾದ ಯುಗಾದಿಯ ವಿಶೇಷ ತಿನಿಸು ಮಾಡುವ ವಿಧಾನವನ್ನು ನೀವೀಗ ನೋಡಬಹುದಾಗಿದೆ. ಹೊಸ ವರ್ಷ ಶುಭವಾಗಲಿ. ಬಾಳಿನ ಎಲ್ಲಾ ರುಚಿಗಳನ್ನ ಸ್ವೀಕರಿಸಿ ಹೊಸ ಆಶಯಗಳೊಂದಿಗೆ ಹೊಸ ಯುಗ ಆರಂಭಿಸೋಣ. ನಿಮ್ಮ ಯುಗಾದಿ ಯೋಜನೆಗಳು ಏನಿವೆ ಕಮೆಂಟ್ ಮಾಡಿ. ಯುಗಾದಿ ಬಂದಿದೆ, ಹೊಸ ವರ್ಷ, ಹೊಸ ಶುಭಾರಂಭ. ಆದ್ರೆ ಯುಗಾದಿಯಂದು ಎಣ್ಣೆ ಸ್ನಾನ ಮಾಡದೆ ಏಳುವುದೇ ಇಲ್ಲ ಅಂತಾರೆ. ಹಾಗಾದ್ರೆ ಈ ಸಂಪ್ರದಾಯದ ಹಿಂದಿನ ವೈಜ್ಞಾನಿಕ ಅರ್ಥವೇನು? ಪಂಚಾಂಗದ ಶ್ರವಣದಲ್ಲಿ ಯಾವ ರಹಸ್ಯಗಳಿವೆ? ಎಣ್ಣೆ ಸ್ನಾನ ಆರೋಗ್ಯದ ಮೂಲ. ನಿಮ್ಮ ಚರ್ಮ ಸುಟ್ಟುಗಟ್ಟದೆ ತಾಜಾತನದಿಂದ ಇರಬೇಕು ಅಂತ ಅನಿಸಿದ್ರೆ ಯುಗಾದಿಯಂದು ಎಣ್ಣೆ ಸ್ನಾನ ಮಿಸ್ ಮಾಡಬೇಡಿ. ನಾರಿ ಎಣ್ಣೆ ಮತ್ತು ತುಳಸಿ ಎಣ್ಣೆ ಚರ್ಮ ನ್ಯಾಚುರಲ್ ಆಂಟಿಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತವೆ. ಬೇಸಿಗೆಯ ಹೊತ್ತಿಗೆ ನಿಮ್ಮ ದೇಹ ತಂಪಾಗಿ ಚರ್ಮ ಆರೋಗ್ಯಕರವಾಗಿರಲು ಇದೊಂದು ಸೂಪರ್ ಟ್ರಿಕ್ಸ್. ಮನೆ ಅಲಂಕಾರ, ಮಾವಿನ ತೋರಣದ ವೈಜ್ಞಾನಿಕ ಅರ್ಥ. ಯುಗಾದಿ ಎಂದರೆ ಹೊಸತನ, ಹಾಗಾಗಿ ಮನೆಯನ್ನು ಹೊಸದಾಗಿ ಅಲಂಕರಿಸುವ ಪರಂಪರೆ. ಇದಕ್ಕೆಲ್ಲ ವೈಜ್ಞಾನಿಕ ಕಾರಣವೂ ಇದೆ. ಮಾವಿನ ಎಲೆಗಳು ನೈಸರ್ಗಿಕವಾಗಿ ವಾಯು ಶುದ್ಧಿ ಮಾಡುತ್ತವೆ. ಮನೆಯ ಮುಂದೆ ಮಾವಿನ ತೋರಣ ಹಾಕುವುದು ಕೇವಲ ಸಾಂಪ್ರದಾಯಿಕ ಅಲ್ಲ, ಆರೋಗ್ಯಕರವೂ ಆಗಿದೆ. ಪಂಚಾಂಗ ಶ್ರವಣ, ಭವಿಷ್ಯದ ಒಳನೋಟ. ಈ ವರ್ಷ ಮಳೆ ಚೆನ್ನಾಗಿರುತ್ತಾ? ಕೃಷಿ ಹೇಗಿರ್ಬೋದು? ಆರ್ಥಿಕ ಪರಿಸ್ಥಿತಿ ಹೇಗೆ?
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕನ್ನಡದ ಪಂಚಾಂಗದಲ್ಲಿ ಹುಡುಕಬಹುದಾಗಿದೆ. ಯುಗಾದಿಯಂದು ಪಂಚಾಂಗ ಶ್ರವಣ ಮಾಡುವುದು ನಮ್ಮ ಭವಿಷ್ಯದ ರೂಪರೇಖೆಗಳನ್ನು ಅರ್ಥ ಮಾಡಿಕೊಳ್ಳಲು ಒಂದು ಹಳೆಯ ಆದರೆ ತಂತ್ರಜ್ಞಾನಿಕ ಸಂಪ್ರದಾಯವಾಗಿದೆ. BevuBella ದ ನೈವೇದ್ಯ. BevuBella ದ ನೈವೇದ್ಯ ಜೀವನದ ಸತ್ಯ. ಯುಗಾದಿಯಂದು BevuBella ತಿನ್ನುವುದು ಒಂದು ಮಧುರ ಸಂಪ್ರದಾಯ. ಏಕೆಂದರೆ ಇದು ಜೀವನದ ಕಹಿ ಸಿಹಿಗಳನ್ನ ಒಪ್ಪಿಕೊಳ್ಳುವ ಸಂಕೇತ. BevuBella ನಿಮ್ಮ ಡೈಜೆಸ್ಟಿವ್, ಒಂದು ಬೋನಸ್ ಟಿಪ್ಸ್ ಏನು ಅಂತಂದ್ರೆ, BevuBella ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಉತ್ತಮವಾಗಿದೆ. ಸಂಪ್ರದಾಯ ಮತ್ತು ಹೊಸ ಪೀಳಿಗೆಯ ಜವಾಬ್ದಾರಿ. ನಮ್ಮ ಪೂರ್ವಜರು ರೂಪಿಸಿದ ಈ ಸಂಪ್ರದಾಯಗಳು ಕೇವಲ ಧಾರ್ಮಿಕವಲ್ಲ, ವೈಜ್ಞಾನಿಕವೂ ಹೌದು. ಇವು ನಮ್ಮ ಭಾರತೀಯ ಸಂಸ್ಕೃತಿಯ ಶಕ್ತಿ. ಇವುಗಳನ್ನ ಮುಂದಿನ ತಲೆಮಾರಿಗೆ ಹಸ್ತಾಂತರಿಸೋಣ. ನಿಮ್ಮ ಮನೆಯಲ್ಲಿ ಯುಗಾದಿಯ ವಿಶೇಷ ಆಚರಣೆಗಳೇನು? ಕಮೆಂಟ್ ಮಾಡಿ. ಯುಗಾದಿಯ ವಿಶೇಷ ಊಟ. ಯುಗಾದಿ ಹಬ್ಬದಲ್ಲಿ ಊಟವೇ ಪ್ರಧಾನ. BevuBella ದ ತತ್ವದಿಂದ ಹಬ್ಬದ ಊಟದ ವಿಶೇಷಗಳವರೆಗೆ ನೋಡೋಣ. BevuBella, ಒಬ್ಬಟ್ಟು, ಹೋಳಿಗೆ ಇವೆಲ್ಲವೂ ನಮ್ಮ ಸಂಸ್ಕೃತಿಯ ಸವಿ. BevuBella ಜೀವನದ ತತ್ವ. ಯುಗಾದಿಯ ಬೆಳಗ್ಗೆ ಮೊದಲು ನಾವು ಸೇವಿಸುವುದು BevuBella. ಇದರ ಹಿಂದಿನ ತತ್ವ ಏನು? ಬೇವು ಜೀವನದ ಕಹಿ ಅನುಭವಗಳನ್ನು ಪ್ರತಿನಿಧಿಸುತ್ತದೆ. ಬೆಲ್ಲ ಸಿಹಿಯಾದ ಕ್ಷಣಗಳ ಸಂಕೇತ. ಈ ಎರಡೂ ಸೇರಿ ಜೀವನದ ಸಮತೋಲನವನ್ನ ಕಲಿಸುತ್ತವೆ. ಆಯುರ್ವೇದದ ಪ್ರಕಾರ ಬೇವು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಮತ್ತು ಬೆಲ್ಲ ಶಕ್ತಿದಾಯಕವಾಗಿದೆ. ಹಬ್ಬದ ಶುಭಾರಂಭಕ್ಕೆ ನಾವು ಮೊದಲು BevuBella ಸೇವಿಸುತ್ತೇವೆ. ಯುಗಾದಿಯ ವಿಶೇಷ ಖಾದ್ಯಗಳು. ಈಗ ನೋಡೋಣ ಯುಗಾದಿ ಹಬ್ಬದ ಊಟದ ವಿಶೇಷಗಳನ್ನು. ಒಬ್ಬಟ್ಟು. ಹುರಿದ ಕಡಲೆ, ಹುಣಸೆ ಹಣ್ಣು, ಬೆಲ್ಲ ಸೇರಿ ತಯಾರಿಸುವ ಈ ಸಿಹಿ ತಿನಿಸು ಷಡ್ರುಚಿಗಳನ್ನು ಒಳಗೊಂಡಿದೆ. ಕಹಿ, ಸಿಹಿ, ಉಪ್ಪು, ಹುಳಿ ಜೀವನದ ಎಲ್ಲ ಅನುಭವಗಳ ಪ್ರತಿನಿಧಿ. ಹೋಳಿಗೆ ಪಲ್ಯ. ಹೊಸ ಫಸಲಿನ ಸಂತೋಷವನ್ನು ಹಂಚಿಕೊಳ್ಳಲು ಗೋಧಿ ಹೋಳಿಗೆ ಮತ್ತು ಸಿಹಿ ಹುಳಿ ಪಲ್ಯ ವಿಶೇಷವಾಗಿದೆ. ಪಾಯಸ ಅಥವಾ ಪ್ರಸಾದಂ. ಹಾಲು, ಅಕ್ಕಿ, ಬೆಲ್ಲದಿಂದ ತಯಾರಿಸಿದ ಮಂಗಳಕರ ತಿನಿಸು ದೇವರ ನೈವೇದ್ಯದ ವಿಶೇಷತೆ. ಹಬ್ಬದ ಊಟದ ತಯಾರಿ. ಯುಗಾದಿಯ ಊಟ ಕೇವಲ ಆಹಾರವಲ್ಲ, ಅದು ಕುಟುಂಬದ ಒಗ್ಗಟ್ಟಿನ ಸಂಕೇತ. ಮಕ್ಕಳು ರಂಗೋಲಿ ಹಾಕುವುದು, ಹಿರಿಯರು ಪಾಯಸ ಸೇವಿಸುವುದು ಇದು ಸಂಭ್ರಮದ ಕ್ಷಣ. ಒಬ್ಬಟ್ಟು ಸುವಾಸನೆ ಹೆಚ್ಚಿಸಲು ತಾಜಾ ಕೊಬ್ಬರಿ ಸಿಂಪಡಿಸಬೇಕಾಗ್ತದೆ. ಹೋಳಿಗೆಗೆ ನೆಲ್ಲಿ ಬಳಸಿ ಸಿಹಿ ರುಚಿಯನ್ನ ಹೆಚ್ಚಿಸಿ. ಇಂತಹ ಪೌಷ್ಟಿಕ, ಸಾಂಸ್ಕೃತಿಕ ಮತ್ತು ಸಿಹಿಯಾದ ಹಬ್ಬದ ಊಟ ನಮ್ಮ ಸಂಸ್ಕೃತಿಯ ವೈಭವವನ್ನ ತೋರಿಸುತ್ತದೆ. ನೀವು ಯಾವ ಯುಗಾದಿಯ ವಿಶೇಷ ಖಾದ್ಯ ತಯಾರಿಸುತ್ತೀರಿ? ಕಮೆಂಟ್ ಮಾಡಿ, ಹಂಚಿಕೊಳ್ಳಿ ಮತ್ತು ಈ ಹಬ್ಬವನ್ನ ಉತ್ಸವಮಯವಾಗಿ ಆಚರಿಸಿ. ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಅಸ್ತಿತ್ವದ ಮೂಲ ಸಂಸ್ಕೃತಿಯನ್ನ ಉಳಿಸಿ ಹೊಸ ನಾವೀನ್ಯತೆಗಳನ್ನೊತ್ತಿಕೊಂಡು ಮುಂದುವರಿಯೋಣ. ಯುಗಾದಿ ಹಬ್ಬದ ಶುಭಾಶಯಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಹೊಸ ವಿಷಯಗಳ ಜೊತೆಗೆ.
ಸಂಬಂಧ ಬೆಸೆದ ಹಬ್ಬ ಕಣ್.